ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಲಕ್ಸುರಿ ಟ್ಯಾಕ್ಸ್ ಅಂದ್ರೆ ನೋಡಿ, ಆ ತೌಸಂಡ್ ರುಪೀಸ್ ಅಂತಂದ್ರೆ ಅದು ಇನ್ಕ್ಲೂಸಿವ್. ಇನ್ಕ್ಲೂಸಿವ್ ಅಂತೇಳಿ ಆದ್ರೆ ನೈನ್ ಹಂಡ್ರೆಡ್ ಎಂಟ್ರಿ ಟ್ಯಾಕ್ಸ್. ಈ ಕರ್ನಾಟಕದಲ್ಲಿ ಮೊದಲು ಎಂಟ್ರಿ ಟ್ಯಾಕ್ಸ್ ಅಂತಿತ್ತು, ಆಕ್ಟ್ರಾಯ್, ಮಹಾರಾಷ್ಟ್ರದಲ್ಲಿ ಆಕ್ಟ್ರಾಯ್ ಅಂತೇಳಿ ಇತ್ತು. ಈ ಥರ ಇದು ಬೇಕು. ಅದನ್ನು ಸೇಲ್ ಮಾಡಿದರೆ ಸೇಲ್ ಟ್ಯಾಕ್ಸ್ ಅಂತ ಕೊಡಬೇಕು, ಸಿ ಎಸ್ ಟಿ ಅಥವಾ ವ್ಯಾಟ್. ಇದೇ ಥರ ಡ್ಯುಯಲ್ ಟ್ಯಾಕ್ಸಿಂಗ್ ಸಿಸ್ಟಮ್, ಎರಡು ಟ್ಯಾಕ್ಸನ್ನು ಸ್ಟೇಟಿಗೂ ಬೇಕು, ಸೆಂಟ್ರಲ್ಲಿಗೂ ಬೇಕು. ಅದರಿಂದ ಎರಡು ಟ್ಯಾಕ್ಸನ್ನು ಇದನ್ನು ಇಂಪ್ಲಿಮೆಂಟ್ ಮಾಡಿದ್ದೀವಿ ನಮ್ಮ ಇಂಡಿಯಾದಲ್ಲಿ. ನೋಡಿ, ಇದು ನಡ್ಕೊಂಡು ಹೋಗ್ತಾ ಇತ್ತು ಒಂದು ಐವತ್ತು ವರ್ಷದಲ್ಲಿ. ಸಾವಿರದ ಇದು ಇಂಡಿಪೆಂಡೆನ್ಸ್ ಆದ ಮೇಲೆ ಇದೇ ಥರನೇ ನಡ್ಕೊಂಡು ಹೋಗ್ತಾ ಇತ್ತು. ಕನ್ಸಿಡರೇಷನ್ ಅಂದರೆ ಏನು, ಟರ್ನ್ ಓವರ್ ಅಂದರೆ ಏನು, ಅದ್ರ ಬಗ್ಗೆ, ಎಕ್ಸಮ್ಷನ್, ಕಾಂಪೋಸಿಷನ್ ಸ್ಕೀಮು ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಹೇಳ್ತೇನೆ. Registration, U P I transaction, returns, interest and penalty, question and answer. ಇದು ಸಾಮಾನ್ಯ ಇಷ್ಟನ್ನು ಕವರ್ ಮಾಡೋಣ ಅಂತ ಇದ್ದೇನೆ. ಓಕೆ, ಜಿ ಎಸ್ ಟಿ ನಿಮಗೆಲ್ಲ ಗೊತ್ತಿರ್ಬೋದು, ಗೂಡ್ಸ್ ಆ್ಯಂಡ್ ಸರ್ವಿಸ್, ಸರಕು ಹಾಗೂ ಸೇವಾ ತೆರಿಗೆ ಜಿ ಎಸ್ ಟಿ ಅಂತ. ಇದಕ್ಕಿಂತ ಮೊದಲು ನಿಮಗೆ ಟ್ಯಾಕ್ಸ್ ಅಂದರೆ ಏನು ಅಂತ ಹೇಳ್ತೀನಿ, ಆವಾಗ ನಿಮಗೆ ಚೆನ್ನಾಗಿ ಮನದಟ್ಟಾಗುತ್ತೆ ಜಿ ಎಸ್ ಟಿ ಅಂದರೆ ಏನು ಅಂತ. ಟ್ಯಾಕ್ಸ್ ಅಂದರೆ ಏನು? ಬೇಸಿಕಲಿ ಟ್ಯಾಕ್ಸ್ ಅಂತೇಳಿ ಹೇಳಿದರೆ it is a revenue to the government. ಗೌರ್ಮೆಂಟಿಗೆ ಒಂದು ರೆವೆನ್ಯೂ. ಇನ್ನೂ ಸಿಂಪಲ್ ಆಗಿ ಹೇಳೋದಾದರೆ it is a salary to government. ಗೊತ್ತಾಯ್ತಾ? ನಮ್ಗೆ ಸ್ಯಾಲ್ರಿ ಯಾಕೆ ಬೇಕು? I have to pay for rent, I have to pay for provision, I have to pay for medicine, I have to pay for clothing. ನನಗೆ ದುಡ್ಡು ಬೇಕು. ಒಬ್ಬ ಡಾಕ್ಟರ್, ಒಬ್ಬ engineer, business man, petty shop person ಯಾರೇ ಆಗಲಿ ಅವ್ರಿಗೆ ದುಡ್ಡು ಬೇಕೇ ಬೇಕು. ಗೌರ್ಮೆಂಟು ಅದೇ ಥರನೇ. Government wants money for defence, irrigation, infrastructure development, construction of road, bridge, dam, Annabhagya, cycle Bhagya, Ksheerabhagya, ಪ್ರತಿಯೊಂದಕ್ಕೂ ಗೌರ್ಮೆಂಟಿಗೆ ದುಡ್ಡು ಬೇಕು. ಗೊತ್ತಾಯ್ತಾ? ಈ ಟ್ಯಾಕ್ಸ್ ಅನ್ನುವಂಥದ್ದು ಮೇಜರ್ ಕಲೆಕ್ಷನ್ ಆಫ್ ರೆವೆನ್ಯೂ. ಸಾಮಾನ್ಯ sixty five to seventy percent of revenue comes from the tax. ಅದಕ್ಕೆ ಅವರೀಗ ಕಾನ್ಸಂಟ್ರೇಷನ್ ಮಾಡ್ತಾ ಇದ್ದಾರೆ. ಇದೇನು ಹೊಸ್ತಲ್ಲ, ಅಶೋಕ ಡೈನೆಸ್ಟಿ ಪೀರಿಯಡ್ನಲ್ಲಿ, ಮುಘಲ್ ಎಂಪೈರ್ ಪೀರಿಯಡ್ನಲ್ಲಿ, ವಿಜಯನಗರ ಎಂಪೈರ್ ಪೀರಿಯಡ್ನಲ್ಲಿ ರಾಜರು ಫಾರ್ಮರ್ಸ್, ಜ್ಯುವೆಲ್ಲರಿ ಮರ್ಚೆಂಟ್ಸ್, ಟ್ರೇಡರ್ಸ್ ಅವರಿಂದೆಲ್ಲ ಕಲೆಕ್ಟ್ ಮಾಡಿ ಆ ದುಡ್ಡು ಅನ್ನುವಂಥದ್ದು ಟ್ರೆಸರಿಗೆ ಹೋಗಿ ಅದರಿಂದ ಮನಿಯನ್ನು ಅವರನ್ನೆಲ್ಲ ಬೇರೆ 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 ಪರ್ಪಸ್ಸಿಗೆ ಯೂಸ್ ಮಾಡ್ತಾ ಇದ್ರು. ಓಕೆ, ಅದೇ ಹೀಗೆ ಕಂಟಿನ್ಯೂ ಆಗ್ತಾ ಆಗ್ತಾ ಬ್ರಿಟಿಷ್ ಗೌರ್ಮೆಂಟ್ ಏನು ಮಾಡಿದರು, ಸಾವಿರದ ಎಂಟುನೂರ ಐವತ್ತರಲ್ಲಿ ಬ್ರಿಟಿಷ್ ಗೌರ್ಮೆಂಟು ಒಂದು ಫ್ರೇಮ್ ಮಾಡಿದರು, ಟ್ಯಾಕ್ಸಿಂಗ್ ಸ್ಟ್ರಕ್ಚರ್ ಅಂತ, ಟ್ಯಾಕ್ಸ್ ಆನ್ ಮ್ಯಾನುಫ್ಯಾಕ್ಚರ್, ಉತ್ಪಾದನಾ ಶುಲ್ಕ ಅಂತ ಒಂದು ಸಾವಿರದ ಎಂಟುನೂರ ಐವತ್ತರಲ್ಲಿ ಹಾಕಿದರು. ಮೊದಲು iron and steel, tobacco and tobacco product, paper, textile, plastic, rubber, coffee, tea, ಹೀಗೆ ಒಂದೊಂದೇ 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 ಐಟಮಿಗೆ ಹಾಕಿ ಒಂದು ನಾಮಿನಲ್ ಫೈವ್ ಪೈಸಾ, ಟೆನ್ ಪೈಸಾ ಹೀಗೆ ಇದೇ ಥರನೇ ಹಾಕಿ ಹಾಕಿ ಸಾವಿರದ ಒಂಬೈನೂರರಲ್ಲಿ ಸಾಮಾನ್ಯ ಇನ್ನೂರ ಮೂವತ್ತೈದು ಐಟಮು ಈ ಟ್ಯಾಕ್ಸಿಂಗ್ ಸ್ಟ್ರಕ್ಚರಿಗೆ ಬಂತು. ಮ್ಯಾನುಫ್ಯಾಕ್ಚರ್ ಮ್ಯಾನುಫ್ಯಾಕ್ಚರ್ ಆದ ತಕ್ಷಣ ಸ್ವಲ್ಪ ಕೊಡಬೇಕು ಅಂತ. Parallelly personal tax like income tax ಅಂತ ಹಾಕಿದರು. ನೈನ್ಟೀನ್ not ಏಯ್ಟ್ನಲ್ಲಿ, ಸಾವಿರದ ಒಂಬೈನೂರ ಎಂಟರಲ್ಲಿ ಕಸ್ಟಮ್ ಡ್ಯೂಟಿ ಅಂತೇಳಿಬಿಟ್ಟು ಇಂಪ್ಲಿಮೆಂಟ್ ಮಾಡಿದರು. ಯಾವುದೇ ಐಟಮನ್ನು ಇಂಪೋರ್ಟ್ ಮಾಡಿಕೊಂಡ್ರೆ ಕಸ್ಟಮ್ ಡ್ಯೂಟಿ ಅಂತ ಕೊಡಬೇಕು ಅಂತ. ಓಕೆ, ಆ ನಂತರ ಭಾರತಕ್ಕೆ ಸ್ವಾತಂತ್ರ್ಯ ಬಂತು. ನೈನ್ಟೀನ್ ಫಾರ್ಟಿ ಸೆವೆನ್ನಲ್ಲಿ ಸ್ಟೇಟ್ಸ್ ಎಲ್ಲ ಬೇರೆ ಆಯಿತು. ಕರ್ನಾಟಕ, ಮಹಾರಾಷ್ಟ್ರ, ತಮಿಳುನಾಡು, ಕೇರಳ ಈ ಥರ ಸ್ಟೇಟಿಗೂ ಸಹ ಪ್ರೊವಿಷನ್ ಇದೆ, ಮಾಡಿದರು. ಸ್ಟೇಟು ಸಹ ಕಲೆ ಟ್ಯಾಕ್ಸನ್ನು ಕಲೆಕ್ಟ್ ಮಾಡ್ಬೋದು ಅಂತ. ಓಕೆ, ಸೇಲ್ ಟ್ಯಾಕ್ಸ್ ಅಂತ ಬಂತು. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಸರ್ವಿಸ್ ಟ್ಯಾಕ್ಸ್ ಅಂತ ಬಂತು. ಈಗ ಎರಡು ಸಾವಿರದ ಹದಿನೇಳರಲ್ಲಿ ಜಿ ಎಸ್ ಟಿ ಅಂತ ಮಾಡಿದರು. ಓಕೆ, ಈ ಥರ ಅದು ಸ್ಟೆಪ್ ಬೈ ಸ್ಟೆಪ್ ಟ್ಯಾಕ್ಸ್ ಅನ್ನುವಂಥದ್ದು ಕಂಟಿನ್ಯೂ ಹಾಕೊಂಡು ಬಂತು. ನೋಡಿ, ಇದು ಏನಂತೇಳಿ ಹೇಳಿದರೆ ನಮ್ಮ taxing structure, Indian taxing structure ಅಂದರೆ ಈ ಥರ ಇದೆ. ಡೈರೆಕ್ಟ್ ಟ್ಯಾಕ್ಸಸ್, ನೇರ ತೆರಿಗೆ, ಪ್ರತ್ಯಕ್ಷ ತೆರಿಗೆ ಅಂತ ಏನು ಹೇಳ್ತಾರೆ, income tax, wealth tax, gift tax, corporate tax, T D S, T C S, ಈ ಥರ ಇದೆ. ಇನ್ಕಮ್ ಟ್ಯಾಕ್ಸ್ ಅಂತೇಳಿ ಹೇಳಿದರೆ ನನ್ನ ಸಪೋಸ್ ನನ್ನ ಸ್ಯಾಲರಿ ಹತ್ತು ಹತ್ತು ಲಕ್ಷ ರೂಪಾಯಿ ಅಥವಾ ನನ್ನ ಟೋಟಲ್ ಇನ್ಕಮ್ ಹತ್ತು ಲಕ್ಷ ರೂಪಾಯಿ ಅಂತೇಳಿ ಆದರೆ ಸ್ವಲ್ಪ ಡಿಡಕ್ಷನ್ ಯಾವ ಯಾವ ಥರ ಇದೆಯೋ ಅದನ್ನೆಲ್ಲ ಇದು ಮಾಡಿ ಯಾವ ಸ್ಲ್ಯಾಬ್ನಲ್ಲಿ ಇದೆಯೋ ಆ ಸ್ಲ್ಯಾಬ್ನ ಪ್ರಕಾರ ನಾನು ಇನ್ಕಮ್ ಟ್ಯಾಕ್ಸನ್ನು ಗೌರ್ಮೆಂಟಿಗೆ ಕಟ್ಟಬೇಕು.
ಕಟ್ಟಲೇಬೇಕು, ಬೇರೆ ಇದು ಇಲ್ಲ. ವೆಲ್ತ್ ಟ್ಯಾಕ್ಸ್ ಅಂತ, ಈಗ ವೆಲ್ತ್ ಟ್ಯಾಕ್ಸ್ ಇಲ್ಲ, ಅಡಿಷನಲ್ ಟ್ಯಾಕ್ಸ್ ಅಂತ ಮಾಡಿದ್ದಾರೆ. ಗೊತ್ತಾಯ್ತಾ? ಸಂಪತ್ತು ತೆರಿಗೆ, ಗಿಫ್ಟ್ ಟ್ಯಾಕ್ಸ್, ಯಾರಿಗಾರು ಗಿಫ್ಟ್ ಗಿಫ್ಟ್ ಕೊಟ್ಟರು ಅಂತೇಳಿ ಆದರೆ ಅದಕ್ಕೂ corporate tax as a company. ಈಗ ಇನ್ಫೋಸಿಸ್ ಕಂಪನಿಯವರದ್ದು ಒಂದು ಕೋಟಿ ಒಂದು ಲಕ್ಷ ಕೋಟಿ ಅವ್ರದ್ದು ಟರ್ನ್ ಓವರ್, ಹತ್ತು ಸಾವಿರ ಕೋಟಿ ಅನ್ನುವಂಥದ್ದು ಅವರದ್ದು ಪ್ರಾಫಿಟ್ ಅಂತೇಳಿ ಆದರೆ ಅದಕ್ಕೆ ಅದಕ್ಕೆ ಸರಿಯಾಗಿ ಅವರು ಪ ಟ್ಯಾಕ್ಸನ್ನು ಎಲ್ಲ ಕಂಪ್ನಿಯವರು ಕೊಡಬೇಕಾಗ್ತದೆ. ಕಾರ್ಪೊರೇಟ್ ಟ್ಯಾಕ್ಸ್, ಕಾರ್ಪೊರೇಟ್ ಅಂತ ಹೇಳಿದ್ರೆ ಅದು ಸಹ ಒಂದು ಜ ಎಂಟಿಟಿ, ಒಬ್ಬ ಮನುಷ್ಯನ ಥರನೇ ಅಂತ ಮಾಡಿದ್ದಾರೆ. T D S tax deducted at source, T C S tax collection at source ಅಂತ ಈ ಥರ ಪ್ರತ್ಯಕ್ಷ ತೆರಿಗೆ ಡೈರೆಕ್ಟ್ ಟ್ಯಾಕ್ಸ್ ಅಂತ ಮಾಡಿದ್ದಾರೆ. ಅದರಿಂದ ಕೊಡಬೇಕಾಗ್ತದೆ ಗೌರ್ಮೆಂಟಿಗೆ. ಇಂಡೈರೆಕ್ಟ್ ಟ್ಯಾಕ್ಸಸ್ ಅಂತ custom duty, central excise duty, service tax. ಯಾವುದೇ ಒಂದು ಐಟಮನ್ನು ನಾವು ಇಂಪೋರ್ಟ್ ಮಾಡಿಕೊಂಡ್ರೆ, raw material, component, consumable, capital goods, machinery ಯಾವುದೇ ಆಗಲಿ ಕಸ್ಟಮ್ ಡ್ಯೂಟಿ ಅಂತ ಬಿಟ್ಟು ಕೊಡಬೇಕು. ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದ ಹಿಂದೆ ಕಸ್ಟಮ್ ಡ್ಯೂಟಿ ಅನ್ನುವಂಥದ್ದು ಭಾಳ ಜಾಸ್ತಿ ಇತ್ತು, ಏಯ್ಟಿ ಪರ್ಸೆಂಟ್, ಹಂಡ್ರೆಡ್ ಪರ್ಸೆಂಟ್. ನಾವು ಈ ಮೊಬೈಲ್ ಆಗಲಿ ಲ್ಯಾಪ್ಟಾಪ್ ಆಗಲಿ ಒಂದು ಇದನ್ನೆಲ್ಲ ಇಂಪೋರ್ಟ್ ಮಾಡ್ಕೊಳ್ಳಿಕ್ಕೆ ಇಲ್ಲ. ಕಾಂಪೊನೆಂಟನ್ನು ಸ್ಪೆಷಲ್ ಇಂಪೋರ್ಟ್ ಲೈಸೆನ್ಸ್ನಲ್ಲಿ ತಗೊಂಡು ಮ್ಯಾನುಫ್ಯಾಕ್ಚರರ್ಸಿಗೆ ಅಲೋ ಮಾಡ್ತಾ ಇದ್ದರು. ತುಂಬ ರಿಸ್ಟ್ರಿಕ್ಷನ್ ಇತ್ತು. W T O World Trade Organization ಅನ್ನುವರು GATT agreement, G A T T, General Agreement of Trade and Tariff ಅಲ್ಲ, ಜಿ ಎ ಟಿ ಟಿಯಲ್ಲಿ ಏನು ಮಾಡಿದರು, ಏನಿದು ಎಂಬತ್ತು ಪರ್ಸೆಂಟು ನೂರು ಪರ್ಸೆಂಟು ಟ್ಯಾಕ್ಸ್ ಅನ್ನುವಂಥದ್ದು ಏನಿದೆ ಇವೆಲ್ಲ ಅಲ್ಲ, ಯಾರು ಬೇಕಾದರೂ throughout the world sale ಮಾಡ್ಬೋದು, there should not be any restriction ಅಂತ ಶುರು ಮಾಡಿದರು. ಇಂಡಿಯಾ ಸಹ, ಭಾರತ ಸಹ ಒಂದು ಈ ಡಬ್ಲ್ಯೂ ಟಿ ಒನಲ್ಲಿ ಮೆಂಬರ್. ಹಾಗಾದರೆ ಏನು ಮಾಡಬೇಕು? ಸರಿ ಆಯಿತು, ನಾವು ಸಹ ಇಂಡಿಯಾದಲ್ಲಿ ಸಹ ಆ ಟ್ಯಾಕ್ಸ್ನ ಹಂಡ್ರೆಡ್ ಪರ್ಸೆಂಟಿಂದ ಏಯ್ಟಿ, ಸಿಕ್ಸ್ಟಿ, ಫಾರ್ಟಿ, ಟ್ವೆಂಟಿ ಅಂತ ಕಮ್ಮಿ ಮಾಡ್ತಾ ಬಂದರು. ಈಗ peak rate of custom duties ಏಳುವರೆ percent, seven point five percent. ಕೆಲವುದಕ್ಕೆ ಐದು ಪರ್ಸೆಂಟ್ ಇದೆ, ಕೆಲವುದಕ್ಕೆ ಹತ್ತಿದೆ, ಕೆಲವುದಕ್ಕೆಲ್ಲ ಡಿಫರೆಂಟ್ ಇದೆ. But maximum eighty five percent ಅನ್ನುವಂಥದ್ದು seven point five percent is the peak rate. ಅದಕ್ಕೆ C V D additional duty ಅಂತೇಳಿ ಇದೆ. ಇದು ಬಿಫೋರ್ ಟೂ ತೌಸಂಡ್ ಸೆವೆಂಟೀನ್, ನಾನು ಹೇಳ್ತೀನಿ ಜಿ ಎಸ್ ಟಿ ಬರೋದಕ್ಕಿಂತ ಮೊದಲು ನಾನು ಹೇಳ್ತಾ ಇದ್ದು ಅಡಿಷನಲ್ ಡ್ಯೂಟಿ ಅಂತೇಳಿ ಸಿ ವಿ ಡಿ ಅಂತೇಳಿ ಇದೆ. ಇದು ಇಂಡಿಯಾದಲ್ಲಿ ತಯಾರು ಮಾಡಿದ್ದಿದ್ರೆ, ಆ ಇಂಪೋರ್ಟೆಡ್ ಗೂಡ್ಸ್ ಇಂಡಿಯಾದಲ್ಲಿ ತಯಾರು ಮಾಡಿದ್ದಿದ್ರೆ ನಾವು ಸೆಂಟ್ರಲ್ ಎಕ್ಸೈಸ್ ಡ್ಯೂಟಿ ಕೊಡ್ತಾ ಇದ್ವಿ. ಆದ್ದರಿಂದ equal amount of central excise duty, ಇದು ಸೆಂಟ್ರಲ್ ಎಕ್ಸೈಸ್ ಡ್ಯೂಟಿ ಸಹ C V D countervailing duty ಅಂತ ನಾವು ಕೊಡಬೇಕಾಗ್ತದೆ ಇಂಪೋರ್ಟೆಡ್ ಗೂಡ್ಸಿಗೆ.
ಅದು ಇವಾಗ I G S T I G S T ಆಗಿದೆ. ಬೇರೆ ಬೇರೆ ಸಣ್ಣ ಪುಟ್ಟದ education cess, S W S ಅಂತೇಳಿ ಬಿಟ್ಟು ಎಲ್ಲ ಇದೆ. ಅದು ಸಹ ನಾವು ಇಂಪೋರ್ಟ್ ಮಾಡಿಕೊಂಡ ಗೂಡ್ಸಿಗೆ ಕೊಡಬೇಕಾಗ್ತದೆ. ಸೆಂಟ್ರಲ್ ಎಕ್ಸೈಸ್ ಡ್ಯೂಟಿ ಅಂದರೆ ಮ್ಯಾನುಫ್ಯಾಕ್ಚರರ್ ಪ್ರಾಡಕ್ಟ್. ನಾವು ಏನೇ ತಯಾರು ಮಾಡಲಿ, ಉತ್ಪಾದನಾ ಶುಲ್ಕ, ಯಾವ ಥರ ಏನು ಬೇಕಾದ್ರೂ ತಯಾರು ಮಾಡಲಿ, ಅದಕ್ಕೆ ನಾವು ಸೆಂಟ್ರಲ್ ಎಕ್ಸೈಸ್ ಡ್ಯೂಟಿ ಅಂತ ಗೌರ್ಮೆಂಟಿಗೆ ಕೊಡಬೇಕಾಗ್ತದೆ. ಮಾರುತಿ ಕಂಪನಿಯವರು ಕಾರ್ ತಯಾರು ಮಾಡ್ತಾರೆ, ಅವರು ಸೆಂಟ್ರಲ್ ಎಕ್ಸೈಸ್ ಡ್ಯೂಟಿ ಕೊಡಬೇಕು. ಹೀರೋ ಹೋಂಡಾ ಕಂಪನಿಯವರು ಟೂ ವೀಲರ್ ತಯಾರು ಮಾಡ್ತಾರೆ, J K industries tyre manufacture ಮಾಡ್ತಾರೆ, ನೆಸ್ಲೆ ಅವರು ಮ್ಯಾಗಿ ನೂಡಲ್ಸ್ ಮಾಡ್ತಾರೆ, ಲೂನಾರ್ಸ್ ಚಪ್ಪಲ್ ಮಾಡ್ತಾರೆ, M T M T R ಅವರು ಚಟ್ನಿ ಪೌಡರ್, ಮಸಾಲೆ ಪೌಡರ್, ಸಾಂಬಾರ್ ಪೌಡರ್ ಮಾಡ್ತಾರೆ. ಇವರೆಲ್ಲರೂ ಸಹ ಜಿ ಎಸ್ ಟಿ ಇದು ಸೆಂಟ್ರಲ್ ಎಕ್ಸೈಸ್ ಡ್ಯೂಟಿ ಅಂತ ಮೊದಲು ಕೊಡಬೇಕಾಗಿತ್ತು. ಓಕೆ, ಪಿನ್ ಟು ಹೆಲಿಕಾಪ್ಟರ್, ಯಾರು ಏನೇ ತಯಾರು ಮಾಡಲಿ, ತಯಾರು ಮಾಡಿದ್ದಕ್ಕೆ manufacturing as a manufacturer central excise ಡ್ಯೂಟಿಯನ್ನು ಕೊಡಬೇಕಾಗಿತ್ತು. ಈ ಜಿ ಎಸ್ ಟಿ ಬರೋಕ್ಕಿಂತ ಮೊದಲು ಟೂ ತೌಸಂಡ್ ಸೆವೆಂಟೀನಲ್ಲಿ twelve point five percent is the tax, ಹನ್ನೆರಡೂವರೆ percent. Government ಏನು ಹೇಳ್ತು, ನಾವು ಯಾಕೆ ಸ್ವಲ್ಪ ಟ್ಯಾಕ್ಸನ್ನು ಸರ್ವಿಸ್ ಸೆಕ್ಟ್ರಿಂದ ಕಲೆಕ್ಟ್ ಮಾಡಬಾರ್ದು ಅಂತ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ನೈನ್ಟೀನ್ ನೈಂಟಿ ಫೋರ್ನಲ್ಲಿ ಫಸ್ಟ್ ಟೈಮ್ ಸರ್ವಿಸ್ ಟ್ಯಾಕ್ಸ್ ಅಂತ ಇಂಪ್ಲಿಮೆಂಟ್ ಮಾಡಿದರು. Telephone service, insurance service, stock broking service five percent ಇದು ಟ್ಯಾಕ್ಸ್ ಇತ್ತು. Year on year one by one one by one one by one into include ಮಾಡ್ತಾ ಬಂದರು. Repair and maintenance, beauty parlour, pandal and shamiana, construction service, ಹೀಗೆ ಒನ್ ಬೈ ಒನ್ ಸೇರಿಸಿ ಸಾಮಾನ್ಯ ಎರಡು ಸಾವಿರದ ಹದಿನೇಳು ನೂರಿಪ್ಪತ್ತು ಐಟ್ ಇದು ಇದು ಸರ್ವೀಸಸ್ ಸರ್ವಿಸ್ ಟ್ಯಾಕ್ಸಿಗೆ ಬಂತು. ಓಕೆ, ಅದು ಹದಿನೈದು percent tax, fifteen percent service tax, education cess, secondary education cess. Internationally ಮಾರ್ಕೆಟ್ನಲ್ಲೂ ಸಹ ನಾವು ಕಾಂಪೀಟ್ ಮಾಡಬೇಕು ಅನ್ನುವ ಉದ್ದೇಶದಿಂದ ನಾವು ಯಾಕೆ ಚೇಂಜ್ ಆಗಬಾರ್ದು ಅನ್ನುವಂಥ ಪ್ರಶ್ನೆ ಬಂತು. Cascading effect, eliminate the cascading. VAT, C S T ಮೇಲೂ ಸಹ ಎಕ್ಸೈಸ್ ಡ್ಯೂಟಿ ಇರ್ತು ಇರ್ತಾ ಇತ್ತು. Double taxation, no credit for C S T, entry tax, octroi ಇದೆಲ್ಲ ಕ್ರೆಡಿಟ್ ಇರಲಿಲ್ಲ, ಅದು ಸಹ ಕಾಸ್ಟ್ ಆಗ್ತಾ ಇತ್ತು. ಮೇನ್ಲಿ ಏನು ಕಾಸ್ಟ್ ರಿಡಕ್ಷನ್. ಕಾಸ್ಟ್ ರಿಡಕ್ಷನ್ ಆಯಿತು ಅಂತೇಳಿ ಆದರೆ ನಾವು ಮಾರ್ಕೆಟಿಂಗ್ನಲ್ಲಿ ಇದು ಮಾಡ್ಬೋದು ಅಂತ, ಡಿಮಾಂಡ್ ಜಾಸ್ತಿ ಆಗ್ತದೆ.
Double taxation, works contract, restaurant, ರೆಸ್ಟೋರೆಂಟ್ನಲ್ಲಿ watt ಇದೆ, ಸರ್ವಿಸ್ ಟ್ಯಾಕ್ಸು ಇದೆ. ಅವ್ರದ್ದು ಬೇಸಿಕ್ ಬೇಸಿಕಲಿ ರೆಸ್ಟೋರೆಂಟ್ ಅನ್ನುವಂಥ ಸರ್ವಿಸ್, ಸರ್ವಿಸ್ ಅಂತ ಅದ್ರ ಮೇಲೆ ಮತ್ತೆ ವ್ಯಾಟ್ ಯಾತಕ್ಕೆ, ಅಥವಾ ವ್ಯಾಟ್ ಕೊಟ್ಟರ ಮೇಲೆ ಸರ್ವಿಸ್ ಟ್ಯಾಕ್ಸ್ ಯಾತಕ್ಕೆ? ಹೌದು, ಎರಡೂ ಇದೆ. ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್, ನಾನು ಇದನ್ನು ಮೈಸೂರಿನಲ್ಲಿ ಪರ್ಚೇಸ್ ಮಾಡಿದರೆ, ಅದು ಕರ್ನಾಟಕದಲ್ಲಿ ಪರ್ಚೇಸ್ ಮಾಡಿದರೆ ಐದೂವರೆ ಪರ್ಸೆಂಟ್ ಒಂದು ಐಟಮ್, ಮಹಾರಾಷ್ಟ್ರದಲ್ಲಿ ನಾಲ್ಕು ಪರ್ಸೆಂಟ್, ತಮಿಳುನಾಡಿನಲ್ಲಿ ಹನ್ನೆರಡೂವರೆ ಪರ್ಸೆಂಟ್, ಇನ್ನೊಂದು ಸ್ಟೇಟ್ನಲ್ಲಿ ಬೇರೆ ರೇಟ್ ಬೇರೆ ಬೇರೆ ಇದೆ. Eliminate forms and seamless movement of goods. ಒಂದು ಸ್ಟೇಟ್ನಲ್ಲಿ ಫಾರ್ಮ್ ತರ್ಟಿ ನೈನ್, ಇನ್ನೊಂದು ಸ್ಟೇಟ್ನಲ್ಲಿ ರೋಡ್ ಪರ್ಮಿಟ್, ಮತ್ತೊಂದು ಸ್ಟೇಟಿಗೆ ಹೋಗ್ಬೇಕಂತೇಳಿ ಆದರೆ ಮೊದಲೇ ನಾವು ಯಾವುದಾದ್ರೂ ಒಂದು ಫಾರ್ಮ್ ತಗೋಬೇಕು, ಫಿಲ್ಲಪ್ ಮಾಡಿ ಕೊಡಬೇಕು. ಇಷ್ಟೆಲ್ಲ ಬೇಕಾ? ಒಂದು ಇಲ್ಲಿಂದ ಒಂದು ಕನ್ಸೈನ್ಮೆಂಟನ್ನು ಕಲ್ ಕಲ್ಕತ್ತಕ್ಕೆ ಕಳಿಸ್ಬೇಕಂತೇಳಿ ಆದರೆ ಹದಿನೈದು ದಿವಸ ಬೇಕು, ಹತ್ತು ಚೆಕ್ ಪೋಸ್ಟ್ ಕಾ ದಾಟಬೇಕು. ಆದ್ದರಿಂದ ಇವೆಲ್ಲ ಸರಿಯಲ್ಲ ಅನ್ನುವಂಥದ್ದು ಬಂತು. Widening the tax base, voluntary compliance ಆಗಬೇಕು. Yes, I have to pay, I have to pay ಅಂತ. ಈ ಇದ್ರ ಮೇಲೆ ಜಿ ಎಸ್ ಟಿ ಅಂತ ಒನ್ ಸೆವೆನ್ ಟೂ ತೌಸಂಡ್ ಸೆವೆಂಟೀನಲ್ಲಿ ಜಿ ಎಸ್ ಟಿ ಅಂತ ಇಂಪ್ಲಿಮೆಂಟ್ ಮಾಡೋಣ ಅಂತ. ಆವಾಗ central excise duty, service tax, VAT, C S T, entry tax, octroi, entertainment tax, luxury tax ಇದನ್ನೆಲ್ಲದೂ club ಮಾಡಿ G S T, goods and service tax ಅಂತ ಇಂಪ್ಲಿಮೆಂಟ್ ಮಾಡೋಣ ಅಂತ ಬಂದರು. ಇದರಲ್ಲಿ ಇವಾಗ ರೈಟ್ ನಾವು ಜಿ ಎಸ್ ಟಿಯಲ್ಲಿ ಈ ಕೆಲ ಇದೆಲ್ಲ ಕವರ್ ಆಗಿಲ್ಲ. Custom duty for imported goods ಅದು ಮೊದಲಿಂದನೂ ಹಾಗೆ ಕಂಟಿನ್ಯೂ ಆಗ್ತಾ ಇದೆ. ಅದರೊಳಗೆ I G S T ಅಂತ ಏನು ಬಂದಿದೆ ಅದು ಜಿ ಎಸ್ ಟಿಗೆ ಬರುತ್ತೆ. ಬಟ್ ನಾರ್ಮಲಿ ಕಸ್ಟಮ್ ಡ್ಯೂಟಿ ಅನ್ನುವಂಥದ್ದು ಸಪರೇಟ್ ಆ್ಯಕ್ಟ್ನಲ್ಲೇ ಇದೆ. ಪೆಟ್ರೋಲಿಯಂ ಪ್ರಾಡಕ್ಟ್ ಸೇರಲಿಲ್ಲ, ಆಲ್ಕೋಹಾಲ್ ಆ್ಯಂಡ್ ನರ್ಕೋಟಿಕ್ಸ್ ಸೇರಲಿಲ್ಲ, ಸ್ಟೇಟಿಗೆ ಸಂಬಂಧಪಟ್ಟಿದ್ದದು. ನರ್ಕೋಟಿಕ್ಸ್ ಅಂತಂದರೆ ಗಾಂಜಾ, ಅಫೀಮು ಇವೆಲ್ಲ ಅದು ಸ್ಟೇಟಿಗೆ ಸಂಬಂಧಪಟ್ಟಿದ್ದು. Sale of land and building, property tax, road tax ವೆಹಿಕಲ್ಲಿಗೆ, two wheeler four ವೀಲರಿಗೆ, ಪ್ರೊವಿಷನ್ ಟ್ಯಾಕ್ಸ್ ವೃತ್ತಿ ತೆರಿಗೆ. ನೋಡಿ, ಇದು ಕರ್ವ ಕವರ್ ಆಗಿಲ್ಲ, ಹಾಗೆ ಕಂಟಿನ್ಯೂ ಹಾಕ್ಕೊಂಡು ಹೋಗ್ತಾ ಇದೆ. ಸರಿ, ಇದೆಲ್ಲ ಸರಿ. G S T one nation one tax ಯಾರು ಕಲೆಕ್ಟ್ ಮಾಡೋರು? ಸೆಂಟ್ರಲ್ಲ ಸ್ಟೇಟ? ಸೆಂಟ್ರಲ್ ಕಲೆಕ್ಟ್ ಮಾಡಿದರೆ ಸ್ಟೇಟಿಗೆ ಬರಲ್ಲ, ಸ್ಟೇಟ್ ಕಲೆಕ್ಟ್ ಮಾಡಿದರೆ ಸೆಂಟ್ರಲ್ಲಿಗೆ ಬರಲ್ಲ. ಏನು ಮಾಡೋದು? ಆಲೋಚನೆ ಬಂತು. ಯಾಕಂತಂದರೆ ಸ್ಟೇಟಿಗೆ ಇಷ್ಟು ನಮಗೆ ಬರ್ತಾ ಇತ್ತು ಟ್ಯಾಕ್ಸು, ಅದು ಕಮ್ಮಿ ಆಗಬಾರ್ದು, ಆಯಿತಾ? ಅದಕ್ಕೆ ಅದನ್ನು ಏನು ಮಾಡಿದರು, ಕೆಟಗರಿ ವೈಸ್ ಮಾಡಿದರು. Integrated G S T, I G S T ಅಂತ ಒಂದು ಸ್ಟೇಟಿಂದ ಒಂದು ಸ್ಟೇಟಿಗೆ ನೀವು ಸೇಲ್ ಮಾಡಿದರೆ I G S T ಅಂತ ಮಾಡಿ.
Central G S T, C G S T ಅಂತ ಮಾಡಿ, ಎಸ್ ಜಿ ಎಸ್ ಟಿ ಅಥವಾ ಯೂನಿಯನ್ ಟೆರಿಟರಿ ಎರಡು ಒಂದನೇ, ಹಾಂ U T G S T, S G S T ಅಥವಾ U T G S T ಅಂತ ಇದನ್ನು ಬೈಫರ್ಕೇಷನ್ ಅಂತ ಮಾಡಿದರು. ಆಯಿತು, ನಿಮಗರ್ಧ ನಮಗರ್ಧ ಅಂತ. Local supply within the state ಅಂತೇಳಿ ಆದರೆ central G S T, C G S T, ಈಗ ಸಪೋಸ್ ಅದಕ್ಕೂ ಆ ಪ್ರಾಡಕ್ಟಿಗೆ ಏಯ್ಟೀನ್ ಪರ್ಸೆಂಟ್ ಇದೆ ಅಂತೇಳಿ ಆದರೆ, ಹದಿನೆಂಟು ಪರ್ಸೆಂಟ್ ಆದರೆ ಅರ್ಧ ಸ್ಟೇಟಿಗೆ, ಅರ್ಧ ಸೆಂಟ್ರಲ್ಲಿಗೆ. ಐದು ಪರ್ಸೆಂಟ್ ಆದರೆ ಎರಡೂವರೆ ಅವರಿಗೆ, ಎರಡೂವರೆ ಇವರಿಗೆ. ಟ್ವೆಂಟಿ ಏಯ್ಟ್ ಪರ್ಸೆಂಟ್ ಆದರೆ ಫೋರ್ಟೀನ್ ಅವರಿಗೆ, ಫೋರ್ಟೀನ್ ಇವರಿಗೆ, ಈ ಥರ ಅಂತ ಶುರು ಮಾಡಿದರು. ಆಯಿತಾ, ಸೆಂಟ್ರಲ್ ಜಿ ಎಸ್ ಟಿ. ಆದ್ದರಿಂದ ಒಂದು ವಿದಿನ್ the state, ಮೈಸೂರಿಂದ ಬ್ಯಾಂಗ್ಳೂರಿಗೆ ನಾವು ಸೇಲ್ ಮಾಡಿದರೆ, ವಿದಿನ್ the state ಆದರೆ ಆ ಟ್ಯಾಕ್ಸ್ ಹದಿನಾರು ಹದಿನೆಂಟು ಪರ್ಸೆಂಟ್ ಇದ್ದರೆ ಒಂಬತ್ತು ಸ್ಟೇ ಸೆಂಟ್ರಲ್ಲಿಗೆ ಸಿ ಜಿ ಎಸ್ ಟಿ, ಒಂಬತ್ತು ಸ್ಟೇಟಿಗೆ ಎಸ್ ಜಿ ಎಸ್ ಟಿ. ಅದೇ ಥರನೇ ನಾವು ಇನ್ವಾಯ್ಸನ್ನು ಅಥವಾ ನಾವು ಬಿಲ್ಲನ್ನು ಮಾಡಬೇಕಾಗ್ತದೆ. ಅದೇ ಥರನೇ ಅದನ್ನು ಆ ಗೌರ್ಮೆಂಟಿಗೆ, ಸೆಂಟ್ರಲ್ ಗೌರ್ಮೆಂಟಿಗೆ ಒಂದು ಕೋಡ್ ಇದೆ, ಆ ಕೋಡಿಗೆ ಕೊಡುವಂಥದ್ದು. ಸ್ಟೇಟ್ ಗೌರ್ಮೆಂಟಿಗೆ ಒಂದು ಕೋಡ್ ಇದೆ, ಚಲನ್ ಹಾಕಿ ಅದು ಕೋಡಿಗೆ ಹೋಗುತ್ತೆ. ಯಾಕಂದರೆ ರಿಸರ್ವ್ ಬ್ಯಾಂಕಿಗೆ ಹೋಗುತ್ತೆ, ರಿಸರ್ವ್ ಬ್ಯಾಂಕಿಂದ ರೆಸ್ಪೆಕ್ಟಿವ್ ಸ್ಟೇಟಿಗೆ ಡಿಸ್ಟ್ರಿಬ್ಯೂಟ್ ಆಗುತ್ತೆ ಅದು. Inter state supply I G S T, ನಾನು ಇಲ್ಲಿಂದ ಒಂದು ಹೈದರಾಬಾದಿಗೆ ಒಂದು ಮೆಟೀರಿಯಲ್ ಕಳಿಸಿದರೆ, ಸೇಲ್ ಮಾಡಿದರೆ I G S T ಅಂತ ಅದು ಹೋಗಿ ಸೆಂಟ್ರಲ್ನಲ್ಲಿ ಕೂತಿರ್ತದೆ. ಗೊತ್ತಾಯ್ತಲ್ಲ? ಇದು ಟ್ಯಾಕ್ಸ್ ಅನ್ನುವಂಥದ್ದು ಕನ್ಸಂಪ್ಷನ್ ಬೇಸ್ಡ್ ಟ್ಯಾಕ್ಸ್. ಯಾವ ಸ್ಟೇಟ್ ಕನ್ಸ್ಯೂಮ್ ಆಗುತ್ತೆ ಅಲ್ಲಿಗೆ ಹೋಗುತ್ತೆ. ಆದ್ದರಿಂದ ಅದನ್ನು ಡೈರೆಕ್ಟಾಗಿ ಆ ಸ್ಟೇಟಿಗೆ ಕಳಿಸ್ತಾರೆ, ಅದು ಕಳಿಸುವಂಥ ವ್ಯವಸ್ಥೆ ಇದೆ. ಓಕೆ, ನಾನೊಂದು ಐಟಮನ್ನು ಸಪೋಸ್ ಹೈದರಾಬಾದಿಗೆ ಸೇಲ್ ಮಾಡಿದರೆ, ಗೊತ್ತಾಯ್ತಾ, ಆ ಟ್ಯಾಕ್ಸ್ ಅನ್ನುವಂಥದ್ದು I G S T ಅನ್ನುವಂಥದ್ದು ಒಂದು ಕೋಡ್ನಲ್ಲಿ ಕೂತ್ಕೊಳ್ತದೆ. ನಂತರ ಅವರು ಅದನ್ನು ಮಂತ್ ವೈಸ್ ಆಗಲಿ, ಫಿಫ್ಟೀನ್ ಡೇಸಿಗೆ ಒಂದು ಸಲ ಆಗಲಿ, ಯಾವ ಥರ ಆಗಲಿ, ಆ ಟ್ಯಾಕ್ಸನ್ನು ಆ ಸ್ಟೇಟಿಗೆ, ಆಂಧ್ರ ಪ್ರದೇಶ್ ಸ್ಟೇಟಿಗೆ ಕಳಿಸ್ತಾರೆ. ಕಳಿಸ್ಲಿಕ್ಕೆ ವ್ಯವಸ್ಥೆ ಇದೆ. ಆದ್ದರಿಂದ ಇಂಟರ್ ಸ್ಟೇಟ್, ಯಾಕಂದರೆ ಅಲ್ಲಿ ಕ್ರೆಡಿಟ್ ಕೊಡ್ತಾರಲ್ಲ, ಆದ್ದರಿಂದ export of goods and services I G S T nil, ಅದಕ್ಕೆ ಸದ್ಯಕ್ಕೆ ಇಲ್ಲ ಅಂತೇಳಿ ಹೇಳಿ. ಆದ್ದರಿಂದ G S T applicable local supply, ಅದೇ ಹೇಳ್ದಂಗೆ ಮೈಸೂರಿಂದ ಬ್ಯಾಂಗ್ಳೂರಿಗೆ, ಬ್ಯಾಂಗ್ಳೂರಿಂದ ಬೆಳಗಾಂ, ಬೆಳಗಾವಿಂದ ಕೋ ಎವ್ರಿ ಸ್ಟೇಟ್ ಸ್ಟೇಜು ಸಹ ಇದು ಟ್ಯಾಕ್ಸ್ ಅಂತ ಬರುತ್ತೆ. Local tax C G S T plus S G S T. ಅದೇ ಥರ ಮುಂಬೈ, ಪುಣೆ, ನಾಗ್ಪುರ್, ಮುನ್ ಮುಂಬೈಯಿಂದ ಪುಣೆಗೆ, ಪುಣೆಯಿಂದ ನಾಗ್ಪುರಿಗೆ ಸೇಲ್ ಆದರೆ ಅದು ಮುಂಬೈ, ಪುಣೆ, ನಾಗ್ಪುರ್ ಎಲ್ಲ ಒಂದೇ ಸ್ಟೇಟ್, ಮಹಾರಾಷ್ಟ್ರ. ಆದ್ದರಿಂದ ಲೋಕಲ್ ಸೇಲ್ ಟ್ಯಾಕ್ಸ್ ಅಂದರೆ C G S T, S G S T applicable. ಅದೇ ಥರ ಚೆನ್ನೈ, ಸೇಲಂ, ಮಧುರೈ ಅಂತ ಇದ್ದರೆ ಅದು ತಮಿಳುನಾಡು ಸ್ಟೇಟಿಗೆ ಬರುತ್ತೆ. ಪ್ರತಿಯೊಂದು ಸ್ಟೇಟಲ್ಲೂ ಸಹ ಟ್ಯಾಕ್ಸ್ ಅನ್ನುವಂಥದ್ದು ಬರುತ್ತೆ. ಇಂಟರ್ ಸ್ಟೇಟ್ ಸಪ್ಲೈ ಮೈಸೂರಿಂದ ಹೈದರಾಬಾದು, ಕೋಲ್ಕತ್ತಾ, ಮತ್ತೆ ಪುನಃ ಬೆಂಗಳೂರಿಗೆ ಬಂದರೂ ಸಹ ಅದು I G S T tax ಆಗುತ್ತೆ.
ಡೆಲ್ಲಿ, ಮೈಸೂರು, ಚೆನ್ನೈ ಹೀಗೆ. ಇದೇ ಥರನೇ ಎಕ್ಸ್ಪೋರ್ಟ್ ಅಂತ ಮೈಸೂರು, ಜಪಾನ್, ಸಿಂಗಾಪುರ್ ಈ ಥರ ಎಲ್ಲ ಸೇಲ್ ಮಾಡ್ತಾ ಹೋಗ ಮೈಸೂರಿಂದ ಅದು ಎಕ್ಸ್ಪೋರ್ಟ್ ಅಂತ ಬರುತ್ತೆ. ಓಕೆ, ಆದ್ದರಿಂದ ಇದನ್ನು ಈ ಥರ ಬೈಫರ್ಕೇಷನ್ ಮಾಡಿ ಒಂದು ಸ್ಟೇಟ್ ವೈಸ್ ಮತ್ತು ಸೆಂಟ್ರಲ್ಲಿಗೂ ಎರಡಕ್ಕೂ ಬರಬೇಕು, ಎರಡಕ್ಕೂ ಬರಲಿ ಅಂತೇಳಿ ಹೇಳಿ ಇದನ್ನು ಟ್ಯಾಕ್ಸನ್ನು ಇಂಪ್ಲಿಮೆಂಟ್ ಮಾಡಿದರು ಒನ್ ಸೆವೆನ್ ಟೂ ತೌಸಂಡ್ ಸೆವೆಂಟೀನಲ್ಲಿ. ಜಿ ಎಸ್ ಟಿ ರೇಟ್ ಈ ಥರ ಇದೆ. ಸಾಮಾನ್ಯ raw material, raw agricultural, animal product, meat, egg ಇವೆಲ್ಲ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಇದಕ್ಕೂ ಎಲ್ಲ ಅಷ್ಟೇ. ರಾ ಅಗ್ರಿಕಲ್ಚರಲ್ ಪ್ರಾಡಕ್ಟಿಗೆ ನಿಲ್, ಯಾವುದಕ್ಕೂ ಇಲ್ಲ ಸಾಮಾನ್ಯ. ಪ್ಯಾಕ್ಡ್ ಅಗ್ರಿಕಲ್ಚರಲ್ ಪ್ರಾಡಕ್ಟ್, ಈಗ ಅಕ್ಕಿನೇ ಇಪ್ಪತ್ತೈದು ಕೆ ಜಿ ಒಳಗಡೆ ಇದ್ದು ಬ್ರ್ಯಾಂಡೆಡ್ ಇದ್ದರೆ ಅದಕ್ಕೆ ಐದು ಪರ್ಸೆಂಟ್. ಗೋಧಿ ಹಿಟ್ಟು, ಮೈದಾ ಹಿಟ್ಟು ಈ ಥರದ್ದೆಲ್ಲ ಪ್ಯಾ ಬ್ರ್ಯಾಂಡೆಡ್ ಪ್ಯಾಕ್ ಆಗಿದ್ದರೆ ಅದಕ್ಕೆ ಐದು ಪರ್ಸೆಂಟ್ ಬರುತ್ತೆ. Sugar, coffee, tea, cooking oil, textile ಅದಕ್ಕೊಂದು ಐದು ಪರ್ಸೆಂಟ್ ಇದೆ. ಮೆಡಿಸಿನ್, ಪೇಪರ್, ಗಾರ್ಮೆಂಟ್, ಯುಟೆನ್ಸಿಲ್ಸ್ ಹನ್ನೆರಡು ಪರ್ಸೆಂಟ್ ಇದೆ. ಜನರಲ್ ಆಗಿ ನಾನು ಹೇಳಿದ್ದು, ಯಾಕಂದರೆ ಟ್ಯಾರಿಫ್ನಲ್ಲಿ ರೇಟ್ ಆಫ್ ಟ್ಯಾಕ್ಸ್ ಎಲ್ಲ ಸ್ಪೆಸಿಫೈ ಮಾಡಿರ್ತಾರೆ, ಅದರ ಪ್ರಕಾರ. ಐರನ್, ಪ್ಲಾಸ್ಟಿಕ್, ಎಲೆಕ್ಟ್ರಿಕಲ್, ಎಲೆಕ್ಟ್ರಾನಿಕ್ ಗೂಡ್ಸಿಗೆ eighteen percent, cement, bike, scooter, tyre, A C ಇದಕ್ಕೆಲ್ಲ twenty eight percent, gold, silver ಆರ್ಟಿಕಲ್ಸಿಗೆ three percent, diamond and precious stones one point five percent ಈ ಥರ ಸಾಮಾನ್ಯ. ನೋಡಿ, ಇದು general rate rate of tax ಈ ಥರ ಇದೆ. ಸರಿ, ಇದೆಲ್ಲ ಸರಿ. ಮೊದಲು ಏನಾಗ್ತಿತ್ತು, ಹದಿನಾಲ್ಕೂವರೆ percent, fourteen point five percent VAT ಇತ್ತು ನಮಗೆ. ಆ ಪ್ರಾಡಕ್ಟ್ ಈಗ ನೈನ್ ಪರ್ಸೆಂಟ್ ಬಂತು ಅಂತ ಸ್ಟೇಟ್ನವರೆಲ್ಲ ಗಲಾಟೆ ಮಾಡಲಿಕ್ಕೆ ಶುರು ಮಾಡಿದರು. ಮೊದಲು ನಾಲ್ಕು ಪರ್ಸೆಂಟ್ ವ್ಯಾಟ್ ಇತ್ತು ಯಾವುದಕ್ಕೆ, ರೆಸ್ಟೋರೆಂಟಿಗೆ. ಈಗ ನಮಗೆ ಎರಡೂವರೆ ಪರ್ಸೆಂಟ್ ನಮಗೆ ಬರ್ತಾ ಇದೆ, ಎರಡೂವರೆ ಪರ್ಸೆಂಟ್ ನೀವು ತಗೊಳ್ತಾ ಇದ್ದೀರಿ, ನಮಗೆ ರೆವೆನ್ಯೂ ಕಮ್ಮಿ ಆಯಿತು, ನಮಗೆ ರೆವೆನ್ಯೂ ಶಾರ್ಟ್ ಆಯಿತು ಅಂತೇಳಿಬಿಟ್ಟು ಹೇಳ್ತಾ ಇದ್ರು. ಸ್ಟೇಟ್ನವರೆಲ್ಲ ಗಲಾಟೆ ಮಾಡಿದರು. ಆಯಿತು, ಓಕೆ, ನಿಮಗೆ ಕಂಪನ್ಸೇಷನ್ ಕೊಡ್ತೇವೆ. ಮೊದಲು ನಿಮಗೆ ಎಷ್ಟು ಬರ್ತಾ ಇತ್ತು, ನಿಮಗೆ ಈವಾಗ ಎಷ್ಟು ಬರ್ತಾ ಇದೆ, ಆ ಡಿಫರೆನ್ಸ್ ಏನಾರಿದ್ದರೂ ನೀವು ನಮ್ಗೆ ಹೇಳಿ, ನಿಮಗೆ ಕಾಂಪನ್ಸೇಷನ್ ಕೊಡ್ತೇವೆ ಅಂತ ಹೇಳಿದರು. ಕಾಂಪನ್ಸೇಷನ್ ಹೇಗೆ? ಕೆಲವಾರು ಪ್ರಾಡಕ್ಟಿಗೆ pan masala, tobacco, cigarette, small car, medium car ಈ ಥರ ಇದಕ್ಕೆಲ್ಲ ಎಪ್ಪ ಇಪ್ twenty eight percent G S T ಅಲ್ಲದೇ ಕಂಪನ್ಸೇಷನ್ ಸೆಸ್ ಅಂತೇಳಿಬಿಟ್ಟು ಕಲೆಕ್ಟ್ ಮಾಡಿದರು. ಅರವತ್ತು ಪರ್ಸೆಂಟು, ಐವತ್ತು ಪರ್ಸೆಂಟು ಹಾಗೆ, ಗೊತ್ತಾಯ್ತಾ? ಮೋಟ್ರ್ ವೆಹಿಕಲಿಗೆ ಎಸ್ ವಿ ಸಿಗೆ ಐವತ್ತು ಪರ್ಸೆಂಟ್ ಬರುತ್ತೆ, ಇಪ್ಪತ್ತೆಂಟು ಪ್ಲಸ್ ಇಪ್ಪತ್ತೆರಡು.
ಕಂಪನ್ಸೇಷನ್ ಸೆಸ್ ಅಂತ ಹೇಳಿಬಿಟ್ಟು ಕಲೆಕ್ಟ್ ಮಾಡಿದರು. ಈ ಕಂಪನ್ಸೇಷನ್ ಸೆಟ್ ಸೆಸ್ ಅನ್ನುವಂಥದ್ದು ಸೆಂಟ್ರಲ್ ಗೌರ್ಮೆಂಟ್ನಲ್ಲಿ ಒಂದು ಅಕೌಂಟ್ನಲ್ಲಿ ಕೂತಿರ್ತದೆ. ಎಲ್ಲೆಲ್ಲಿ ಯಾವ್ಯಾವ ಸ್ಟೇಟ್ನವರು ಹೇಳಿದ್ದಾರೆ ನಮ್ಮಲ್ಲಿ ಶಾರ್ಟ್ ಆಗಿದೆ, ಇದರಿಂದಾಗಿ ನನಗಿಷ್ಟು ಲಾಸ್ ಆಯಿತು, ಎರಡು ಸಾವಿರ ಕೋಟಿ ನಮಗೆ ರೆವಿನ್ಯೂ ಶಾರ್ಟ್ ಆಯಿತು, ನಾಲ್ಕು ಸಾವಿರ ಕೋಟಿ ನಂಗೆ ರೆವಿನ್ಯೂ ಶಾರ್ಟ್ ಆಯಿತು ಅಂತ ಅವ್ರು ಏನು ಹೇಳ್ತಾರೆ, ಅದನ್ನು ಕಂಪನ್ಸೇಷನ್ ಅಂತ ಹೇಳ್ಬಿಟ್ಟು ಆ ಹಂಡ್ ಫಂಡಿಂದ ಆ ಇದಕ್ಕೆ ಸ್ಟೇಟಿಗೆ ಕಂಪನ್ಸೇಷನ್ ಅಂತ ಕೊಡ್ತಾ ಇದ್ದಾರೆ. ಐದು ವರ್ಷ ನಾವು ಕೊಡ್ತೀವಿ, ಮುಂದಕ್ಕೆ ನಿಮ್ಮ ಹಣೆ ಬರ ಅಂತ ಹೇಳಿದರೆ, ಆದರೆ ಅದಕ್ಕೆ ಇನ್ನೂ ಕಂಟಿನ್ಯೂ ಆಗ್ತಾ ಇದೆ. ಓಕೆ, ಕಂಪನ್ಸೇಷನ್ ಸೆಸ್ ಅಂತ. ಆದ್ದರಿಂದ ಈ ಥರ ಇಷ್ಟು ಟ್ಯಾಕ್ಸ್ಗಳು ಗೌರ್ಮೆಂಟು ಜಿ ಎಸ್ ಟಿಯಲ್ಲಿ ಕಲೆಕ್ಟ್ ಮಾಡ್ತಾ ಇದೆ. ಇನ್ನು ಸರ್ವೀಸಸ್, ಸರ್ವೀಸಸ್ನಲ್ಲಿ ಡಾಕ್ಟರ್ಸು, ಹಾಸ್ಪಿಟಲ್, ನರ್ಸಿಂಗ್ ಹೋಮ್, ಇದು ಹೆಲ್ತ್ ಕೇರ್ ಸರ್ವೀಸಸ್ ಅದಕ್ಕೆ ಇಲ್ಲ, nil. School, colleges, education services ಅದಕ್ಕೂ ಇಲ್ಲ. ರೆಂಟ್ ಫಾರ್ ರೆಸಿಡೆನ್ಷಿಯಲ್ ಹೌಸಸ್ ಇದಕ್ಕೆ ಟ್ಯಾಕ್ಸ್ ಇಲ್ಲ. Non A C bus, second class railway ticket ಇದಕ್ಕೆ ಟ್ಯಾಕ್ಸ್ ಇಲ್ಲ. ಹೀಗೆ ಕೆಲವೆಲ್ಲ ಸರ್ವೀಸಸ್ಸಿಗೆ ಗೊತ್ತಾಯ್ತಲ್ಲ, ನಿಲ್ ರೇಟ್, ಟ್ಯಾಕ್ಸ್ ಇಲ್ಲ ಈ ಸರ್ವೀಸಸ್ಸಿಗೆ. ಇನ್ನು taxable services, sale of flat before C R, affordable houses one percent. Affordable ಅಂತೇಳಿದರೆ ಫಾರ್ಟಿ ಫೈವ್ ಲ್ಯಾಕ್ಸ್ಗಿಂತ ಕಮ್ಮಿ ಇರಬೇಕು, ಮತ್ತು ಕಂಡೀಷನ್ ಇದೆ, ninety six square meter, ninety square meter ಅಂತ ಹೇಳ್ಬಿಟ್ಟೆಲ್ಲ ಇದೆ, ಅದಕ್ಕಂತೇಳಿ ಆದರೆ ಒನ್ ಪರ್ಸೆಂಟ್. ಬೇರೆ ಫ್ಲ್ಯಾಟ್ ಸೇಲ್ಸ್ ಅಂತೇಳಿ ಆದರೆ ಐದು ಪರ್ಸೆಂಟ್. ಹೋಟೆಲ್ ರೆಸ್ಟೋರೆಂಟ್ ಸರ್ವೀಸಿಗೆ ಐದು percent. A C bus, first class A C train ಹಾಂ ಇದಕ್ಕೆಲ್ಲ five percent. Tour and travel five percent. Most of the services, construction ಇದು ಎಲ್ಲ ಇದೆಯಲ್ಲ, ಅದಕ್ಕೆಲ್ಲ ಏಯ್ಟೀನ್ ಪರ್ಸೆಂಟ್ ಬರ್ತದೆ ಟ್ಯಾಕ್ಸ್. ಹೋಟೆಲ್ ರೂಮ್ ರೆಂಟು ಅಷ್ಟೇ, ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡ್ಗಿಂತ ಕಮ್ಮಿ ಇದ್ದರೆ ಟ್ವೆಲ್ವ್ ಪರ್ಸೆಂಟ್, ಮೇಲೆ ಇದ್ದರೆ eighteen percent. Man power supply, security service, contract labours ಇದಕ್ಕೆಲ್ಲದೂ ಸಹ eighteen percent. Most of the services ಎಲ್ಲ ಏಯ್ಟೀನ್ ಪರ್ಸೆಂಟ್ ಬರ್ತಾ ಇದೆ. ಜನರಲ್ ಎಕ್ಸಮ್ಷನ್ ಅಂತ ಕೊಟ್ಟರು. Up to rupees forty lakhs sales turnover in a year ಅವು ಅಂತೇಳಿ ಆದರೆ ನಿಲ್, ಟ್ಯಾಕ್ಸ್ ಕಟ್ಟಬೇಕಾಗಿಲ್ಲ, ಎಕ್ಸಮ್ಷನ್ ಅಂತ ಮಾಡಿದರು. U R P, un unregistered person ಅಂತೇಳಿ ಹೇಳಿ. Twenty lakhs services in a year ಅದಕ್ಕೂ ನಿಲ್ ಅಂತ ಮಾಡಿದರು. ಕಾಂಪೋಸಿಷನ್ ಸ್ಕೀಮ್ ಅಂತ ಒಂದು ಪ್ರೊಡ್ಯೂಸ್ ಇದು ಮಾಡಿದರು ಟ್ರೇಡರ್ಸಿಗೆ, up to one point five crore, one percent C G S one percent G S T, ಅರ್ಧ ಸೆಂಟ್ರಲ್ ಅರ್ಧ ಸ್ಟೇಟ್ ಎಲ್ಲದೂ ಅಷ್ಟೇ, ಅದೇ ಥರನೇ.
Composition scheme for service provider also ಇದೆ. ಫಿಫ್ಟಿ ಲ್ಯಾಕಿಗೆ ಆರು ಪರ್ಸೆಂಟ್, ಹದಿನೆಂಟು ಪರ್ಸೆಂಟ್ ಕೊಡಬೇಕಾಗಿಲ್ಲ, ಆರು ಪರ್ಸೆಂಟ್ ಕೊಟ್ಟರು ಸಾಕು. ಸರ್ಟನ್ ಕಂಡೀಷನ್ ಎಲ್ಲ ಇದೆ. ಫಿಫ್ಟಿ ಲ್ಯಾಕ್ಕಿಂತ ಜಾಸ್ತಿ ಹೋಗಬಾರ್ದು. ಹೌದು, ಸಪೋಸ್ ನಾನೊಂದು ಕಮರ್ಷಿಯಲ್ ಬಿಲ್ಡಿಂಗ್ ಇದೆ, ಆ ಕಮರ್ಷಿಯಲ್ ಬಿಲ್ಡಿಂಗ್ ನನಗೆ ಎರಡು ಲಕ್ಷ ರೂಪಾಯಿ, ಮೂರು ಲಕ್ಷ ರೂಪಾಯಿ ರೆಂಟ್ ಬರ್ತದೆ. ವರ್ಷಕ್ಕೆ ಮೂವತ್ತಾರು ಲಕ್ಷ ಬರುತ್ತೆ. ಮೂವತ್ತಾರು ಲಕ್ಷ ಅಂತೇಳಿ ಆದರೆ ರೆಂಟಿಗೆ ಹದಿನೆಂಟು ಪರ್ಸೆಂಟ್ ಟ್ಯಾಕ್ಸ್. ನಾನು ಹದಿನೆಂಟು ಪರ್ಸೆಂಟ್ ಕೊಡುವಲ್ಲಿ ಕಾಂಪೋಸಿಷನ್ ಮೆಥಡ್ನಲ್ಲಿ ಆರು ಪರ್ಸೆಂಟ್ ಕೊಡ್ಬೋದು, ಬಟ್ ಕಲೆಕ್ಟ್ ಮಾಡಲಿಕ್ಕಿಲ್ಲ. ಇವೆಲ್ಲ ಕಂಡೀಷನ್ ಇದೆ. ಓಕೆ, ಇ ಕಾಮರ್ಸ್ ಆಪರೇಟರಿಗೆ ಕನ್ಸೆಷನ್ ಇಲ್ಲ, he has to pay full tax. ಈ ಥರ. ಇನ್ನು I T C credit ಅಂತ ಇದೆ, ನಿಮಗೆಲ್ಲ ಗೊತ್ತಿರ್ಬೋದು ಆಲ್ರೆಡಿ. ಹ್ಞೂ ಜಿ ಎಸ್ ಟಿ ಅನ್ನುವಂಥದ್ದು ಮೊದಲು ಅಷ್ಟೇ, ಇವಾಗಲೂ ಅಷ್ಟೇ, ಎಲ್ಲ ಟ್ಯಾಕ್ಸ್ಗಳೆಲ್ಲ ಮಲ್ಟಿಪಲ್ ಪಾಯಿಂಟ್ ಟ್ಯಾಕ್ಸ್. ಪ್ರತಿಯೊಂದು ಸ್ಟೇಜ್ನಲ್ಲೂ ಸಹ ಟ್ಯಾಕ್ಸ್ ಇದೆ. Every supply is taxable, sales or supply service, ಅದು ಟ್ಯಾಕ್ಸ್ ಇದೆ. ಎ ಇಂದ ಬಿಗೆ, ಬಿ ಇಂದ ಸಿಗೆ, ಸಿ ಇಂದ ಡಿಗೆ, ಯಾವುದಕ್ಕೆ ಹೋಗಲಿ ಅದು ಎವ್ರಿ ಸ್ಟೇಜಿನಲ್ಲಿ ಸಹ ಟ್ಯಾಕ್ಸ್ ಇದೆ. ಒಂದು ಎಕ್ಸಾಂಪಲ್ ಕೊಡ್ತಾನೆ. ಒಬ್ಬ ಮ್ಯಾನುಫ್ಯಾಕ್ಚರ್ ಎ ಅಲ್ಲ, ಇದು L G washing machine company in Noida, ಡೆಲ್ಲಿಯಲ್ಲಿ, ಅಥವಾ ಸ್ಯಾಮ್ಸಂಗ್ ಕಂಪನಿ. ಅವ್ರು ಏನು ಮಾಡ್ತಾರೆ, ಒಂದು ವಾಷಿಂಗ್ ಮೆಷಿನನ್ನು B is a wholesale dealer in Bangalore, ಬಿಗೆ ಸೇಲ್ ಮಾಡ್ತಾರೆ. ಹಂಡ್ರೆಡ್ ರುಪೀಸ್ ಅಂತ ಇಟ್ಕೊಳ್ಳಿ, eighteen percent G S T, hundred rupees plus eighteen bill ಮಾಡ್ತಾರೆ ಅವರು. ಬಿ ತಗೊಳ್ತಾರೆ, ಬಿ ತಗೊಂಡು ಅದನ್ನು ಒನ್ ಫಿಫ್ಟಿ ರುಪೀಸಿಗೆ ಸಿಗೆ ಸೇಲ್ ಮಾಡ್ತಾರೆ. ಆವಾಗ ಅವರು ಒನ್ ಫಿಫ್ಟಿಗೆ ಟ್ವೆಂಟಿ ಸೆವೆನ್ ರುಪೀಸ್ ಕಟ್ಟಬೇಕು. ಎ ಪೇಮೆಂಟ್ ಮಾಡಿರುವಂಥದ್ದು, ಎ ಕಟ್ಟಿರುವಂಥ ಏಯ್ಟೀನ್ ರುಪೀಸನ್ನು ಮೈನಸ್ ಮಾಡಿ ನೈನ್ ರುಪೀಸನ್ನು ಅವರು ಗೌರ್ಮೆಂಟಿಗೆ ಕಟ್ತಾರೆ. ಯಾರು? ಬಿ. ಬಿ ಸಿ ಸೇಲ್ಸ್ ಮಾಡ್ತಾರೆ. He is in Mysore, is a second dealer. ಅವ್ರು ಏನು ಮಾಡ್ತಾರೆ, ಟೂ ಹಂಡ್ರೆಡ್ ರುಪೀಸಿಗೆ ಸೇಲ್ ಮಾಡ್ತಾರೆ. Thirty six rupees eighteen percent ಪ್ರಕಾರ ತರ್ಟಿ ಸಿಕ್ಸ್ ಕಟ್ಟಬೇಕು. ಅವರು ಈ ಬಿ ಪೇಮೆಂಟ್ ಮಾಡಿರೋ, ಬಿ ಕಟ್ಟಿರುವಂಥ ಟ್ವೆಂಟಿ ಸೆವೆನನ್ನು ಮೈನಸ್ ಮಾಡ್ತಾರೆ, ನೈನ್ ರುಪೀಸ್ ಕಟ್ತಾರೆ. ಫೈನಲಿ ಡಿಗೆ ಸೇಲ್ ಆಗುತ್ತೆ ಕನ್ಸ್ಯೂಮರಿಗೆ ಟೂ ಹಂಡ್ರೆಡ್ ರುಪೀಸಿಗೆ. ಗೌರ್ಮೆಂಟಿಗೆ ಏನಾಗುತ್ತೆ, ಫಸ್ಟ್ ಎ ಇಂದ ಏಯ್ಟೀನ್, ಬಿ ಇಂದ ನೈನ್, ಸಿ ಇಂದ nine, total thirty six rupees on two hundred, ಇನ್ನೂರು ರೂಪಾಯಿ ಮೇಲೆ ಅದು ಅವರಿಗೆ ಬರ್ತದೆ ಗೌರ್ಮೆಂಟಿಗೆ. ಇನ್ನು ಆಲ್ the stage, ಪ್ರತಿಯೊಂದು ಸ್ಟೇಜ್ನಲ್ಲೂ ಸಹ ಟ್ಯಾಕ್ಸ್ ಅನ್ನುವಂಥದ್ದು ಗೌರ್ಮೆಂಟಿಗೆ ಹೋಗಿರುತ್ತೆ. ಅವರ ವ್ಯಾಲ್ಯೂ ಅಡಿಷನ್ ಫಿಫ್ಟಿ ರು ಬಿ ಫಿಫ್ಟಿ ರು.